ಸೊ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು. ನೋಡಿ, ಇಡೀ ಇವತ್ತು ಇಡೀ ಕರ್ನಾಟಕದಲ್ಲಿ ಏನಾಗಿದೆ ಅಂದರೆ ಎಸ್ ಬಿ ಐ ಬ್ಯಾಂಕ್ದು ಏನಿವತ್ತು ರಾಷ್ಟ್ರೀಕೃತ ಬ್ಯಾಂಕು ನಾವೇನು ಕರಿತೀವಿ ಎಸ್ ಬಿ ಐ ಬ್ಯಾಂಕು, ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ ಇಡೀ ರಾಜ್ಯದಲ್ಲಿ. ಹಾಗೆಯೇ ರೋರ್ ರೂರಲ್ಗಳಲ್ಲಿ ಅಂದರೆ ಗ್ರಾಮಾಂತರ ಪ್ರದೇಶಗಳಲ್ಲಿ ಎಸ್ ಬಿ ಐ ಬ್ಯಾಂಕ್ನಲ್ಲಿರುವಂಥ ಎಂಪ್ಲಾಯಿಗಳು ಬಹಳ ಕಡಿಮೆ. ಏನು ಅವರು ಸ್ಟಾಫಿಗೆ ತಕ್ಕಾಗಿ ಕೂಡ ಎಂಪ್ಲಾಯಿಗಳಿಲ್ಲ. ಜೊತೆಗೆ ಬಂದಂತಹ ರೈತರು, ಗ್ರಾಮಾಂತರ ಪ್ರದೇಶದಲ್ಲಿ ಯಾರು ರೈತರು ಇರ್ತಾರೆ, ಎಸ್ ಬಿ ಐ ಬ್ಯಾಂಕಲ್ಲಿ ಭಾಳ ನಿಧಾನಗತಿಯಾದಂಥ ವರ್ಗಾವಣೆ, ಪ್ರತಿಯೊಂದು ಕೂಡ ಹಣದ ವಿಲೇವಾರಿಗಳು ಕೂಡ ನಡೆಯುವಂಥದ್ದು ಬಹಳ ನಿಧಾನ. ಜೊತೆಗೆ ಸ್ಟಾಫ್ಗಳಿಲ್ದೇ ಮ್ಯಾನೇಜರ್ ಕೂಡ ಕೆಲಸ ಮಾಡುವಂಥ ಪರಿಸ್ಥಿತಿ ಇವತ್ತು ಎಸ್ ಬಿ ಐ ಬ್ಯಾಂಕಲ್ಲಿ ಇರುವಂಥದ್ದು. ಅದು ಗ್ರಾಮಾಂತರ, ಮೈಸೂರು ಗ್ರಾಮಾಂತರ ಪ್ರದೇಶಗಳಲ್ಲಾಗಿರ್ಬೋದು, ಅದು ಇಡೀ ರಾಜ್ಯದ ಗ್ರಾಮಾಂತರ ಎಸ್ ಬಿ ಐ ಬ್ಯಾಂಕ್ಗಳು. ಇವತ್ತೇನು ನ್ಯಾಷನಲೈಸ್ ಬ್ಯಾಂಕು ಅಂತ ಏನು ನಾವು ಕರಿತೀವಿ, ಕೇಂದ್ರ ಸರ್ಕಾರದ ಒಡೆತನದಲ್ಲಿರುವಂಥದ್ದು, ಹಾಗೆಯೇ ಆರ್ ಬಿ ಐ ರೂಲ್ ಇರುವಂಥ ಒಂದು ಎಸ್ ಬಿ ಐ ಬ್ಯಾಂಕು ಇಡೀ ಗ್ರಾಮಾಂತರ ಪ್ರದೇಶಗಳಲ್ಲಿ ಬಹಳ ಸ್ಟಾಫಿನ ಕೊರತೆ ಇದೆ. ಮತ್ತು ತುಂಬ ಲೇಟು ಒಂದು ಲೋನ್ ರಿಕವರಿ ಮಾಡೋಕ್ಕಾಗಲಿ, ಯಾವ್ದಾನ ಒಂದು ಗೋಲ್ಡ್ ಲೋನ್ ಇಟ್ಟಿದ್ದರೆ ಗೋಲ್ಡ್ ಲೋನ್ ಇಡೋಕ್ಕಾಗಲಿ. ಅದಕ್ಕೆ ರೀ ಇವತ್ತು ಬೇರೆ ಬೇರೆ ಗೋಲ್ಡ್ ರಿಕವರಿಗಳ ಬ್ಯಾಂಕ್ಗಳ ಹಾವಳಿ ಜಾಸ್ತಿ ಆಗಿರುವಂಥದ್ದು. ಎಸ್ ಬಿ ಐನವರು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಇವತ್ತು ಯಾಕೆ ಈ ಥರ ಸಮಸ್ಯೆ ಬರುತ್ತೆ? ತಾವು ನೋಡ್ಬೋದು ನೀವು. ಆಮೇಲೆ ನೀವು ಎಸ್ ಬಿ ಐನವ್ರು ಯಾರು one of the state head ಇದ್ದೀರಾ, S B I state head ನೀವು ಹೇಳ್ತಾ ಕೇಳಿಸ್ಕೊಳ್ಳಿ, ನೀವು ಹೋಗಿ ಚೆಕ್ ಮಾಡಬೇಕು. ನೀವು ಸ್ಟೇಟ್ ಹೆಡ್ಡು ಅಂದ್ಬಿಟ್ಟು ಕೂತ್ಕೊಂಡ್ರೆ ಆಗಲ್ಲ. ಮೊದಲು ಗ್ರಾಮಾಂತರಗಳಲ್ಲಿ ಹೋಗಿ ಎಸ್ ಬಿ ಐನಲ್ಲಿ ಏನೇನು ಪ್ರಾಬ್ಲಮ್ ಇದೆ ಅಂತ ನೀವು ಹೋಗಿ ಚೆಕ್ ಮಾಡಿ, ಆಯಿತಾ? ಮತ್ತು ಅಲ್ಲಿ ಎಸ್ ಬಿ ಐನಲ್ಲಿ ಎಲ್ಲ ಕಡೆಯೂ ಆಧಾರ್ ಕಾರ್ಡನ್ನ ಅಪ್ಡೇಟ್ ಇರಬೇಕು. ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡುವಂಥ ಒಂದು ಟೆಂಡರ್ ಬೇಸಲ್ಲಿರುವಂಥ ಸೆಂಟ್ರ್ಗಳಿರ್ಬೇಕು. ಎಲ್ಲೂ ಕೂಡ ಇಲ್ಲ ಅದು. ಅದರಲ್ಲೂ ಬನ್ನೂರಲ್ಲಂತೂ ಆಧಾರ್ ಅಪ್ಡೇಟ್ ಮಾಡುವಂಥ ಯಾವುದೇ ರೀತಿಯಾದಂಥ ಕೌಂಟ್ರು ಕೂಡ ಇಲ್ಲ, ಆಯಿತಾ? ಇವತ್ತು ಪೋಸ್ಟ್ ಆಫೀಸ್ ಬಿಟ್ಟರೆ ಎಸ್ ಬಿ ಐನಲ್ಲಿ ಮಾತ್ರ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡುವಂಥ ಒಂದು ಮಾನ್ಯತೆ ಇರುವಂಥದ್ದು, ಸರ್ಕಾರದ ಮಾನ್ಯತೆ, ಕೇಂದ್ರ ಸರ್ಕಾರದ ಮಾನ್ಯತೆ. ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಂಥ ಅನುದಾನಗಳು, ಸೌಲಭ್ಯಗಳು ರೈತರಿಗೆ ಏನು ತಲುಪ್ತಾ ಇದ್ದೀರಿ? ಯಾರು ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡ್ತಾಯಿದ್ದೀರಾ ಎಸ್ ಬಿ ಐನಲ್ಲಿ ನೀವು? ಗ್ರಾಮಾಂತರ ಇದೊಂದೇ ಬನ್ನೂರು ಒಂದೇ ಅಲ್ಲ, ಎಲ್ಲ ಗ್ರಾಮಾಂತರಗಳು ಕೂಡ ನೋಡಿ. ಆಮೇಲೆ ನಮ್ಮ ಸತ್ಪ್ರಜೆಗಳು ಕೂಡ ಏನು ಕೇಳಲ್ಲ. ಕೆಲವು ಮುಟ್ಟಾಳು ಜನಗಳಿರ್ತಾರಲ್ಲ ಸತ್ಪ್ರಜೆಗಳು, ಅವ್ರಿಗೆ ಏನು ಕೂಡ ಗೊತ್ತಿಲ್ಲ ಎಷ್ಟು ಜನ ಇರ್ಬೇಕು ಸ್ಟಾಫು, ಯಾರು ಇರ್ತಾರೆ, ಯಾರು ಬರಬೇಕು. ಆಮೇಲೆ ಪ್ರತಿಯೊಬ್ಬ ಹಳ್ಳಿನಲ್ಲೂ ಕೂಡ ಅಂಗವಿಕಲ ಬರ್ತಾನೆ, ಬುದ್ಧಿಮಾಂದ್ಯ ಬರ್ತಾನೆ, ಅವ್ರಿಗೆ ಡಿ ಗ್ರೂಪ್ ನೌಕರರಂತ ಇಲ್ಲಿ ಇರಬೇಕು ಎಸ್ ಬಿ ಐನಲ್ಲಿ. ಕೇವಲ ಎಸ್ ಬಿ ಐ ಒಂದೇ ಅಲ್ಲ, ಯಾವುದೆಲ್ಲ ಬ್ಯಾಂಕ್ಗಳಿದೆ ಅಲ್ಲಿ ಡಿ ಗ್ರೂಪ್ ನೌಕರರು ಬಂದಂಥ ರೈತರಿಗೆ ಅವರು ಅದನ್ನು ಬರೆದು ಅರ್ಜಿ ಬರೆದು ಕೊಡೋದಾಗಲಿ ಅಥವಾ ಒಂದು ಚಲನ್ ಫಿಲಪ್ ಮಾಡ್ಕೊಳ್ಳೋಕ್ಕೆ ಇರಬೇಕು. ಅನಕ್ಷರಸ್ಥರು ಬರ್ತಾರೆ, ರೈತರು ಗೊತ್ತಿಲ್ಲದವ್ರು ಬರ್ತಾರೆ, ಹಾಗೆಯೇ ಅಂಗವಿಕಲರಿಗೆ ಕಣ್ಣು ಕಾಣಲ್ಲ ಕೆಲವರಿಗೆ, ಕೆಲವರಿಗೆ ಬುದ್ಧಿಮಾಂದ್ಯರು ಬರ್ತಾರೆ. ಅವರೆಲ್ಲ ಯಾರು ರೀ ಅವ್ರಿಗೆ ಅದನ್ನು ಸಹಕಾರ ಮಾಡಿಕೊಡ್ತಾರೆ, ಯಾರು ಬರ್ಕೊಡ್ತಾರೆ? ಅವರೇ ಬರ್ಕೊಂಬರ್ಬೇಕು ಅಥವಾ ಅವ್ರ ಮನೆಯವ್ರನ್ನೊಬ್ರು ಕರ್ಕೊಂಬರ್ಬೇಕು. ಇದು ಯಾವ ಅನ್ಯಾಯ ರೀ ಇದು? ಇಡೀ ರಾಜ್ಯದ ಬ್ಯಾಂಕ್ಗಳು, ಕೇವಲ ಎಸ್ ಬಿ ಐ ಒಂದೇ ಅಲ್ಲ, ಬೇರೆ ಬೇರೆ ಬ್ಯಾಂಕ್ಗಳು ಕೂಡ, ರಾಷ್ಟ್ರೀಕೃತ ಬ್ಯಾಂಕು ಮತ್ತು ಸ್ಟೇಟು ಇಲ್ಲಿರುವಂಥ ಒಂದು ಪ್ರೈವೇಟ್ ಬ್ಯಾಂಕ್ಗಳು ಕೂಡ ಇದೇ ಸಮಸ್ಯೆ ಆಗಿರುವಂಥದ್ದು. ಸಂಬಂಧಪಟ್ಟಂತೆ ಆರ್ ಬಿ ಐನಲ್ಲಿ ಯಾರೆಲ್ಲ ನೀವು ಸ್ಟೇಟು ಆರ್ ಬಿ ಐ ವರ್ಕರ್ಗಳಿದ್ದೀರಾ, ನೀವು ಅದನ್ನು ಅಬ್ಸರ್ವ್ ಮಾಡಬೇಕು, ಆಯಿತಾ? ಬ್ಯಾಂಕ್ಗಳಲ್ಲಿ ಏನೇನು ಆಗ್ತಿದೆ, ಜನಸಾಮಾನ್ಯರಿಗೆ ಏನು ತೊಂದರೆ ಆಗ್ತಿದೆ, ಟ್ಯಾಕ್ಸ್ ಸಿಕ್ಕಾಪಟ್ಟೆ ಹಾಕ್ತಿರಲ್ಲ ರೀ, ಎ ಟಿ ಎಮ್ಗೆ ಟ್ಯಾಕ್ಸ್ ಹಾಕ್ತೀರಿ, ಆಯಿತಾ? ಟ್ರಾನ್ಸಾಕ್ಷನ್ ಟ್ಯಾಕ್ಸ್ ಹಾಕ್ತೀರಿ, ಒಂದು ಪಾಸ್ಬುಕ್ ತೊಗೊಂಡ್ರು ಟ್ಯಾಕ್ಸ್ ಹಾಕ್ತೀರಿ. ಒಂದು ಪಾಸ್ಬುಕ್ ಕೊಡಬೇಕು ಅಂದರೆ ನೀವು ದುಡ್ಡು ಕೊಡಬೇಕು, ರೈತರು ಪ್ರತಿಯೊಬ್ಬ ನಾಗರಿಕನೂ ಕೊಡಬೇಕು. ಏನು ಮಾಡ್ತಾಯಿದ್ದೀರಿ ನೀವು ಬ್ಯಾಂಕ್ಗಳು? ಬ್ಯಾಂಕ್ ರೂಲ್ಸ್ ಇರೋದು ಬರೀ R B I rules, R B I rules ಮಾತ್ರ ಸಾರ್ವಜನಿಕರಿಗೆ ಹೇಳ್ತೀರಿ ನೀವು. ಹತ್ತು ನಿಮಿಷಕ್ಕೆ ಲೋನು, ಒಡವೆ ಲೋನ್ ಕೊಡ್ತಾರೆ ಬೇರೆ ಕಡೆ, ಆಯಿತಾ? ಒಂದೊಂದು ದಿನ ಆದರೂ ಎರಡೆರಡು ದಿನ ಆದರೂ ಬರೋಲ್ರಿ ನೀವು, ಕೊಡಲ್ವಲ್ಲ ನೀವು? ಏನು ಮಾಡ್ತಾಯಿದ್ದೀರ ಅರ್ಥ ಆಗ್ತಿಲ್ಲ. ಎಸ್ ಬಿ ಐ ಬ್ಯಾಂಕು ಭಾಳ ಇಡೀ ರಾಜ್ಯದಲ್ಲಿ ಕೊರತೆ ಇರುವಂಥದ್ದು, ಆ ಸ್ಟಾಫ್ಗಳು ಕೊರತೆ ಇರುವಂಥದ್ದು, ಸಮಸ್ಯೆಗಳ ಆಗರವಾಗಿರುವಂಥದ್ದು. ದಯವಿಟ್ಟು ಸಂಬಂಧಪಟ್ಟಂಥ ಯಾರೆಲ್ಲ ಎಸ್ ಬಿ ಐ ಸ್ಟೇಟು ಡೈರೆಕ್ಟರ್ಗಳಿದ್ದೀರ ನೀವು, ನೀವು ಕೂತ್ಕೊಂಡ್ರೆ ಆಫೀಸಲ್ಲಿ ಆಗಲ್ಲ. ಎಲ್ಲ ಸ್ಟೇ ನಿಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಯಾವ ಜಿಲ್ಲೆಯಲ್ಲಿ, ಯಾವ ನಗರ ಪ್ರದೇಶಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳಾಗ್ತದೆ ಎಸ್ ಬಿ ಐನಿಂದ. ನೀವು ಬಂದು ಅದು ನೋಡಬೇಕು. ಹಾಗಾಗಿ ಕೇವಲ ಇದ ಎಲ್ಲ ಬ್ಯಾಂಕ್ನ ಅಥಾರಿಟಿ ಯಾರಿರುತ್ತೆ, all over Karnataka bank authority ಯಾರ್ದಿರುತ್ತೆ ಅಧಿಕಾರಿಗಳೇ, ನೀವು ಹೋಗಿ ನೋಡಿ ಏನೆಲ್ಲ ಲಾಬಿಗಳಾಗ್ತಾಯಿದೆ ಅಂತ ನಿಮಗೆ ಹೇಳ್ತಾ ಹೋಗ್ತೀನಿ. ಕೆಲವೊಂದು ಮ್ಯಾನೇಜರ್ಗಳು, ಕೆಲವೊಂದು ಮತ್ತೊಮ್ಮೆ ಹೇಳ್ತೀನಿ, ಕೆಲವೊಂದು ಮ್ಯಾನೇಜರ್ಗಳು ಲೋನ್ ಮಾಡಬೇಕು ಅಂದರೆ ಐವತ್ತು ಸಾವಿರ ಇನ್ಸೂರೆನ್ಸ್ ಕಟ್ಟಬೇಕಂತೆ. ಯಾವ ಮುಟ್ಟಾಳ್ರೆ ಹೇಳ್ರಿ ನಿಮ್ಗೆ ಹೇಳಿದ್ದು? ಹಾಂ, ಅವರೇ ಕಟ್ಟಲ್ಲ. ಆ ಬ್ಯಾಂಕ್ ಮ್ಯಾನೇಜರ್ಗಳೇ, ಯಾವುದೋ ಬ್ಯಾಂಕ್ ಮ್ಯಾನೇಜರ್ಗಳು, ಯಾವುದೇ ಬ್ಯಾಂಕ್ ಮ್ಯಾನೇಜರ್ಗಳಾಗಲಿ, ಆ ಒಂದು ಲೋನ್ ಕೊಡಬೇಕು ಅಂದ್ರೆ ಐವತ್ತು ಸಾವಿರ ಇನ್ಸೂರೆನ್ಸ್ ಕಟ್ಟಿ ಅಂತಾರೆ ವರ್ಷಕ್ಕೆ. ಅವ್ರು ಕಟ್ತಾ ಅವ್ರು ಕಟ್ಟಿದ್ರೇನು ರೀ? ಅವ್ರು ಕಟ್ತಾರ? ಇಂಡೈರೆಕ್ಟಾಗಿ ಲಂಚ ತಗೊಳ್ಳೋಂಥದ್ದು ಇವೆಲ್ಲ. ದಯವಿಟ್ಟು ಸಂಬಂಧಪಟ್ಟಂಥ ಯಾರು ಬ್ಯಾಂಕ್ ಅಧಿಕಾರಿಗಳು, ಯಾರೆಲ್ಲ control of the Karnataka bank association ಯಾರು ಡೈರೆಕ್ಟರ್ಗಳಿದ್ದೀರಾ, ಆ ಡೈರೆಕ್ಟರ್ಗಳಿಗೆ ಸಂಬಂಧಪಟ್ಟಂಥ ಅಧ್ಯಕ್ಷಗಳು ಯಾರಿದ್ದೀರಾ, ಕಂಟ್ರೋಲು ಬ್ಯಾಂಕಿಂಗ್ ಕಂಟ್ರೋಲ್ ಅಧ್ಯಕ್ಷಗಳು, ಇದನ್ನೆಲ್ಲ ಫಸ್ಟು ನೀವು ನೋಡಿ. ಎಷ್ಟು ಸಮಸ್ಯೆಗಳಿದೆ ಗೊತ್ತಾ ಬ್ಯಾಂಕಲ್ಲಿ ಆಲ್ ಓವರ್ ಕರ್ನಾಟಕ. ಒಂದೊಂದು ಗ್ರಾಮಗಳಿಗೆ, ಒಂದೊಂದು ಹೋಬಳಿಗಳಿಗೆ ಹತ್ತಾರು ಬ್ಯಾಂಕ್ಗಳು ಕೊಟ್ಬಿಟ್ಟು ಜನಗಳು ಜೀವ ಹಿಂಡುಕ್ತಿದ್ದೀರಾ. ಏನು ರೀ ಏನು ರೀ ಸಹ ಸೇವೆ ಮಾಡ್ತಾಯಿದ್ದೀರಾ ನೀವು? ಎನ್ ಜಿ ಒ ಕೆಲಸಗಳು ಏನು ಮಾಡ್ತಾಯಿದ್ದೀರಾ ನೀವು? ಯಾರಿಗಾನ ಒಂದು ಕುಂಟ್ರು ಕುಡ್ರಿಗೆ ಒಂದೇನು ಚೇರ್ ಕೊಟ್ಟಿದ್ದೀರಾ ನಿಮ್ಮ ಯೋಗ್ಯತೆಗೆ? ಎಲ್ಲ ಬ್ಯಾಂಕ್ನವರು ನೀವು ಒಂದು ಎನ್ ಜಿ ಒ ಆ್ಯಕ್ಟಿವ್ ಕೆಲಸ ಮಾಡಿದ್ದೀರಾ ತೋರಿಸಿ, ಯಾವ ಪತ್ರಿಕೆಯಲ್ಲಿ ಬಂದಿದೆ ತೋರಿಸಿ. ಏನು ಗೊತ್ತಿಲ್ಲ ಅಂತ ತಿಳ್ಕೊಂಬಿಟ್ಟಿದ್ದೀರಾ? ಸಾರ್ವಜನಿಕರಿಗೆ ಹತ್ತು ಜನ ಗೊತ್ತಿಲ್ಲ ಅಂದರೆ ಯಾರೋ ಒಬ್ಬಂಗೆ ಗೊತ್ತಿರುತ್ತೆ. ಸಂಬಂಧಪಟ್ಟಂಥ ಬ್ಯಾಂಕ್ ಅಧಿಕಾರಿಗಳು ಯಾರೆಲ್ಲ ಇದ್ದರೆ ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ನಾಳೆ ದಿನ ಬೇರೆ ಥರನೇ ಆಗುತ್ತೆ. ಯಾಕೆ ಇನ್ಕಮ್ ಟ್ಯಾಕ್ಸವ್ರು ಎಲ್ಲ ಕಡೆ ಹೋಗ್ತಾರೆ, ನಿಮ್ಮ ಕಡೆ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ? ನಿಮಗೂ ಕೂಡ ಬರ್ತಾರೆ. ಪ್ರೈವೇಟ್ ಆದರೂ ಕೂಡ ಇನ್ಕಮ್ ಟ್ಯಾಕ್ಸವ್ರು ಬರ್ತಾರೆ, ಹುಷಾರಾಗಿರಿ. ಹಾಗಾಗಿ ಇವತ್ತು ಗ್ರಾಮೀಣ ಪ್ರದೇಶದ ಬ್ಯಾಂಕ್ಗಳು ಯಾವುದೇ ಆಗಿರ್ಬೋದು, ಅದರಲ್ಲಿ ಎಸ್ ಬಿ ಐಲಂತೂ ಬಹಳ ತಾತ್ಸಾರ. ದಯವಿಟ್ಟು ಸಂಬಂಧಪಟ್ಟಂಥ ಯಾರೆಲ್ಲ ಬ್ಯಾಂಕ್ ಅಸೋಸಿಯೇಷನ್ ಇದೆ, ಮೈಸೂರು ಜಿಲ್ಲಾ ವ್ಯವಸ್ಥಾಪಕರು, ಏನು ಆರ್ ಬಿ ಐ ಕಾ ರೂಲು ಮತ್ತು ಆರ್ ಬಿ ಐ ಕಂಟ್ರೋಲು ಅಂತ ಏನೆಲ್ಲ ನೀವು ಮಾತಾಡ್ತೀರಾ, ಅದನ್ನು ಜನಸಾಮಾನ್ಯರಿಗೂ ಕೂಡ ಒಳ್ಳೇದು ಮಾಡುವಂಥ ಕೆಲಸಗಳು ಮಾಡ್ಬೇಕು ನೀವು. ಬ್ಯಾಂಕ್ ಆಥರೈಸು ಆಯಿತಾ? ಮತ್ತು ಕೆಲವೊಂದು ಗ್ರಾಮೀಣ ಪ್ರದೇಶದ ಬ್ಯಾಂಕ್ಗಳು ಈಗ ನೋಡಿ, ಮೊನ್ನೆ ಕರ್ನಾಟಕ ಬ್ಯಾಂಕ್ ದೊಡ್ಡ ಇಶ್ಯೂ ಆಯಿತು, ಒಂದು ದಿನ ಸ್ಥಗಿತ ಆಗಿತ್ತು ಆಯಿತಾ. ಕರ್ನಾಟಕ ಬ್ಯಾಂಕ್ದು ಸಿ ಒ ಅವರು ರಾಜೀನಾಮೆ ಕೊಡ್ತಾರೆ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಬ್ಯಾಂಕ್ ಕಂಟ್ರೋಲು ಯಾರು ಮಾಡ್ತಾವ್ರೆ, ಅವ್ರ ಲಾಬಿ ಯಾರು ತಗೋತಾವ್ರೆ, ಸಿ ಐ ಡಿಗಳು ಏನು ಮಾಡ್ತಾಯಿದ್ದೀರಿ ನೀವು, ಸಿ ಸಿ ಬಿ ಅವ್ರು ಏನು ಮಾಡ್ತಾಯಿದ್ದೀರಾ, ಅದನ್ನು ಅರ್ಥ ಮಾಡ್ಕೊಬೇಕು. ಎಸ್, ಹಾಗಾಗಿ ಇದು ಬನ್ನೂರಿಂದ ನಾನು ನಿಮ್ಮ ನಾಗರಾಜು ಮಾತಾಡ್ತಾ ಇರೋದು.
ಹಾಗಾಗಿ ಏನು ಇವತ್ತು ಬ್ಯಾಂಕ್ಗಳ ಸಮಸ್ಯೆ ಬೇಕಾದಷ್ಟು. ಒಬ್ಬ ಹೆಣ್ಮಗಳು ಕೆಲಸ ಬಿಟ್ಟು ದಿನಗಟ್ಟಲೆ ಕಾಯುವಂಥದ್ದು ಏನು ಒಂದು ಒಡವೆ ಇಡಬೇಕು ಅಂತಂದರೆ. ಅದೇ ಬೇರೆ ಪ್ರೈವೇಟು ಫೈನಾನ್ಸ್ಗಳ ಹತ್ರ ಹೋದರೆ, ಮೈಕ್ರೋ ಫೈನಾನ್ಸ್ಗಳ ಹತ್ರ ಹತ್ತು ನಿಮಿಷ ಕೊಡ್ತಾರಲ್ಲ ರೀ. ಅವ್ರಿಗಿಲ್ದಿರೋ ರೂಲ್ಸು, ಅವ್ರಿಗಿಲ್ದಿರೋಂಥ ವೆಬ್ಸೈಟು, ಅವ್ರಿಗಿಲ್ದಿರೋಂಥ ಒಂದು ಆರ್ ಬಿ ಐ ರೂಲ್ ನಿಮಗಿದೆಯಾ? ನಾಚಿಕೆ ಆಗಬೇಕು ನಿಮಗೆ ಬ್ಯಾಂಕ್ಗಳಿಗೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾವನಿದ್ದೀರಾ, ಫಸ್ಟು ಕ ಕರೆಕ್ಟಾಗಿ ಕೊಟ್ಟಿರೋಂಥ ಅಧಿಕಾರಿಗಳಿಗೆ, ಬ್ಯಾಂಕ್ಗಳಿರೋಂಥ ಎಲ್ಲ ಸ್ಟಾಫ್ಗಳ್ನು ಕೂಡ ನೀವು ನಿಯೋಗ ಮಾಡಿ. ಹಾಗಾಗಿ ಇದು ದೊಡ್ಡ, ಇಡೀ ರಾಜ್ಯದಲ್ಲೇ ಇದು ದೊಡ್ಡ ಸ್ಕ್ಯಾಮ್ ಅಂತ ಕಾಣುತ್ತೆ. ಸಂಬಂಧಪಟ್ಟಂಥ ಯಾರೆಲ್ಲ ತನಿಖಾ ಅಧಿಕಾರಿಗಳು, ದಯವಿಟ್ಟು ತನಿಖಾ ಅಧಿಕಾರಿಗಳು ಎಲ್ಲ ಬ್ಯಾಂಕು ಕೂಡ ಭೇಟಿ ಕೊಟ್ಟು ಸಂಬಂಧಪಟ್ಟಂಥ ವಿಚಾರಗಳನ್ನ ನೀವು ಗಮನಿಸಿ, ಅವರೂ ಕೂಡ I T ಹಾಗೂ ಅಧಿಕಾರಿಗಳ ಒಂದು ಏನು ವಿಷಯ ಅದನ್ನು ಆ ಗಮನಕ್ಕೆ ತಂದು ಬ್ಯಾಂಕ್ಗಳನ್ನ ಸರಿ ಮಾಡಬೇಕಾಗಿ ನಾನು ಈ ಮೂಲಕ ಕೇಳ್ಕೊತೀನಿ. ಸಾರ್ವಜನಿಕ ಪರವಾಗಿ ಮಾತಾಡ್ತಿರೋದು. ಎಸ್, ಇನ್ನೂ ಬೇಕಾದಷ್ಟು ನ್ಯೂನತೆಗಳು ಇಡೀ ರಾಜ್ಯದ ಬ್ಯಾಂಕ್ಗಳು, ಅದು ಯಾವುದೇ ಆಗಿರ್ಬೋದು, ನ್ಯಾಷನಲ್ ಬ್ಯಾಂಕ್ ಆಗಿರ್ಬೋದು ಅಥವಾ ಗ್ರಾಮೀಣ ಬ್ಯಾಂಕ್ಗಳಾಗಿರ್ಬೋದು ಮತ್ತು ಆ ಪ್ರದೇಶದ ಜಿಲ್ಲಾ ಬ್ಯಾಂಕ್ಗಳಾಗಿರ್ಬೋದು, ಇದೇ ಸಮಸ್ಯೆ ಆಗಿರುವಂಥದ್ದು. ಒಟ್ಟಿನಲ್ಲಿ ರೈತರಿಗೆ ಪ್ರತಿದಿನ ಬಡ್ಡಿ ಹಾಕ್ತಿರಲ್ರಿ ನೀವು, ಪ್ರತಿದಿನ ಬಡ್ಡಿ ಹಾಕ್ತೀರ ಒಡವೆಗೆ, ಆಯಿತಾ? ಏನು ಏನು ನೀವು ಸಲಹೆ ಸೂಚನೆ ಕೊಡ್ತಾಯಿದ್ದೀರಿ? ಏನು ನೀವು ರೈತರಿಗೆ, ಸಾರ್ವಜನಿಕರಿಗೆ ಏನು ಅನುಕೂಲ ಮಾಡಿಕೊಡ್ತಾಯಿದ್ದೀರಿ ನೀವು? ನೋಡಿ, ಎಲ್ಲಿವರೆಗೂ ಕೇಳೋಂಥ ಮುಟ್ಟಾಳರು ಕೆಲವರು ಜನ ಇಲ್ಲ, ಅಲ್ಲಿವರೆಗೂ ನಿಮ್ಮ ಕಥೆ ಇದೇನೆ. ಸತ್ಪ್ರಜೆಗಳು ಯಾರೂ ಕೇಳಲ್ಲ. ಯಾವನೋ ಒಬ್ಬ ನನ್ನಂತನೊಬ್ಬ ತಿಳ್ಕೊಂಡಿರ್ತೀನಿ. ಹಾಗಾಗಿ ಸುದ್ದಿ ಮಾಡಿ ಸಾರ್ವಜನಿಕವಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಸಾರ್ವಜನಿಕರು ಇದನ್ನು ಅರ್ಥ ಮಾಡ್ಕೊಬೇಕು. ಯಾಕೆ ಏನು ಅಂತ ಕೇಳಿದ್ರೆ ಮಾತ್ರ ಇವತ್ತು ಎಲ್ಲ ಇಲಾಖೆಗಳಲ್ಲಿ ಕೆಲಸ ಆಗುವಂಥದ್ದು. ಮತ್ತು ಬ್ಯಾಂಕ್ ಇಲಾಖೆಗಳಲ್ಲಿ ಗಂಟೆಗಟ್ಟಲೆ ಒಂದು ದಿನ ಕಾಯುವಂಥ ಪರಿಸ್ಥಿತಿ ಆಗಿರೋದು ಅವರ ಅಧಿಕಾರಿಗಳ ಇರೋವಂಥ ಕೊರತೆ, ಅಲ್ಲಿರುವಂಥ ಬ್ಯಾಂಕ್ ಸ್ಟಾಫಿನ ಕೊರತೆ ಇರುವಂಥದ್ದು.